ಒಂದು ಮೊದಲನೇದಾಗಿ ನಮಸ್ತೆ ಗೆಳತಿ, ನಾನು ಗಂಗಾ. ನನ್ನ ಚಾನಲ್ಗೆ ನಿಮ್ಗೆಲ್ಲರಿಗೂ welcome. ಇವತ್ತಿನ ವ್ಲಾಗ್ನಾಗ ನಾನು ಮಗುಗ 6 ತಿಂಗಳು ತುಂಬಿದ ನಂತರ ಸಾಲಿಡ್ಸ್ ಏನು ಸ್ಟಾರ್ಟ್ ಮಾಡ್ತೀವಲ್ಲ, ಅಂದರೆ ಘನ ಆಹಾರ ಏನು ಸ್ಟಾರ್ಟ್ ಮಾಡ್ತೀವಲ್ಲ, ಅದು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾವೆಲ್ಲ ವಿಷಯಗಳನ್ನು ಗಮನದಲ್ಲಿ ಇಟ್ಕೋಬೇಕು ಅಂತ ಹೇಳ್ತೀನಿ. ವಿಡಿಯೋ ಬಹಳನೇ ಇಂಪಾರ್ಟೆಂಟ್ ಅದ. ಯಾಕಂದ್ರೆ ಮಗುಗ ಸಾಲಿಡ್ಸ್ ಸ್ಟಾರ್ಟ್ ಮಾಡೋಕೆ ಎಷ್ಟು ಎಕ್ಸೈಟ್ಮೆಂಟ್ ಇರ್ತದ ಅಷ್ಟೇ ಭಯನೂ ಇರ್ತದ. ಸಾಲಿಡ್ಸ್ ಕೊಡೋಣ, ಮಗು ಹೆಂಗೆ ರಿಯಾಕ್ಟ್ ಮಾಡ್ತದ, ಅದಕ್ಕೆ ಡೈಜೆಷನ್ ಎಲ್ಲ ಸರಿ ಆಗ್ತದೋ ಇಲ್ಲೋ ಅನ್ನೋ ಒಂದು ಭಯನೂ ಇದ್ದೇ ಇರ್ತದ. ಸೊ ಈ ವಿಡಿಯೋ ಭಾಳ ಯೂಸ್ ಆಗ್ತದ, ಹಂಗಾಗಿ ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ನೋಡಿ. ಹಾಗೆ ನನ್ನ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮಗುಗ 6 ತಿಂಗಳು ತುಂಬಿದ ನಂತರನೇ ಸಾಲಿಡ್ಸ್ ಸ್ಟಾರ್ಟ್ ಮಾಡಬೇಕು. ಕ್ಯಾಲೆಂಡರ್ ಪ್ರಕಾರನೇ ಹೋದ್ರೆ ಕರೆಕ್ಟಾಗಿ 6 ಮಂತ್ಸ್ ಆದ್ಮೇಲೆ ಸ್ಟಾರ್ಟ್ ಮಾಡ್ಬೇಕಂತೇನಿಲ್ಲ. ಆ್ಯಕ್ಚುಲಿ ಕೆಲವೊಂದು ಮಕ್ಕಳು ಸ್ವಲ್ಪ ದಿನ ಮುಂಚೆನೇ ರೆಡಿ ಆಗ್ತಾವೆ ಸಾಲಿಡ್ಸ್ ತೊಗೊಳಕ. ಸ್ವಲ್ಪ ದಿನ ಮುಂಚೆ ಅಂದರೆ ಒಂದು 5-6 ದಿನ ಹಿಂದೆ ಮುಂದೆ ಆಗ್ಬೋದು ಅಷ್ಟೇ, ಭಾಳ ಅಂತಲ್ಲ. ಅಂದರೆ ಈಗ 4 ತಿಂಗಳಿಗೆ ಕೆಲವೊಬ್ರು ಸ್ಟಾರ್ಟ್ ಮಾಡ್ತಾರೆ, 4 ತಿಂಗಳು ಮುಗಿದ ತಕ್ಷಣ ಸಾಲಿಡ್ಸ್ ಕೊಡ್ಬೋದು, ಅದು ಇದು ಏನಾರ ಕೊಡಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಬಟ್ ಅದು ತಪ್ಪು, ಹಂಗೆ ಮಾಡಬಾರ್ದು. ಒಂದು 6 ತಿಂಗಳು ಮುಗಿಯಕ್ಕೆ ಒಂದು 4-5 ದಿನ ಹಿಂದೆ ಮುಂದೆ ಆಗ್ಬೋದು ಅಷ್ಟೇ. ಕೆಲವು ಮಕ್ಕಳು 6 ತಿಂಗಳು ಮುಗ್ದು ಒಂದು 5-6 ದಿನ ಅಥವಾ ಒಂದು ವಾರಕ್ಕೆ ರೆಡಿ ಆಗ್ತಾವೆ ಸಾಲಿಡ್ಸ್ ತೊಗೊಳಕ. ಅದು ಹೆಂಗೆ ಗೊತ್ತಾಗ್ತದೆ ನಮಗೆ ನಮ್ಮ ಮಗು ರೆಡಿ ಅದ ಈಗ ಸಾಲಿಡ್ಸ್ ತೊಗೊಳಕ ಅಂತಂತಂದ್ರೆ, ಆ್ಯಕ್ಚುಲಿ ಮಗು ಕತ್ತೆಲ್ಲ ಕರೆಕ್ಟಾಗಿ ನಿಂತಿರ್ಬೇಕು. ಆಮೇಲೆ ನೀವು ಕೂಡಿಸಿದ್ರ ಕರೆಕ್ಟಾಗಿ ಅಪ್ರೈಟ್ ಪೊಸಿಷನ್ನಾಗ ಮಗು ಕೂತ್ಕೋಬೇಕು. ಆ ಟೈಮ್ನಾಗೆ ನಾವು ಸಾಲಿಡ್ಸ್ ಮಗುಗ ಸ್ಟಾರ್ಟ್ ಮಾಡ್ಬೋದು. 6 ತಿಂಗಳ ಆದ್ಮೇಲೆ ಮಗುಗ ಕರೆಕ್ಟ್ ಕೂಡ್ಸಿದ್ರ ಕರೆಕ್ಟ್ ಅಪ್ರೈಟ್ ಪೊಸಿಷನ್ನಾಗ ಕೂತ್ಕೋತಾವ. ಆಮೇಲೆ ಕತ್ತೆಲ್ಲ ನಿಂತಿರ್ತದ. ಸೊ ಭುಜ ಆಗಿರ್ಬೋದು, ಕತ್ತಾಗಿರ್ಬೋದು, ಅದ್ರಾಗೆಲ್ಲ ಬಲ ಬಂದಿರ್ತದ. ಆಮೇಲೆ ಜೀರ್ಣಶಕ್ತಿನೂ ಅದ್ರದ್ದು ಚಲೋ ಆಗಿರ್ತದ. ಸೊ ಓವರ್ ಆಲ್ ಅದಕ್ಕೆ ನಾವೇನೇ ಒಂದು ಘನ ಆಹಾರನ ಕೊಟ್ರ ಅದನ್ನ ಅರ್ಗಿಸ್ಕೊಳ್ಳೋವಂಥ ಒಂದು ಶಕ್ತಿ ಬಂದಿರ್ತದ 6 ತಿಂಗಳಾದ್ಮೇಲೆ. ಸೊ ಅವಾಗೆ ಸಾಲಿಡ್ಸ್ ಕೊಡಕ್ಕೆ ನಾವು ಸ್ಟಾರ್ಟ್ ಮಾಡಬೇಕು. ನೆಕ್ಸ್ಟ್ ಏನಂದ್ರ ಸಾಲಿಡ್ಸ್ ಕೊಡಕ್ ಸ್ಟಾರ್ಟ್ ಮಾಡಿದ್ಮೇಲೆ ಯಾವ್ದಾದ್ರು ಒಂದು ಹಣ್ಣಿನ ಪ್ಯೂರಿ ಅಥವಾ ತರಕಾರಿದು ಪ್ಯೂರಿ ಮಾಡಿಬಿಟ್ಟು ಕೊಡೋದು ಭಾಳ ಚಲೋ. ಪ್ಯೂರಿ ಅಂದ್ರೆ ಈಗ ಫಾರ್ ಎಕ್ಸಾಂಪಲ್ ಒಂದು ಯಾವುದೋ ಒಂದು ಹಣ್ಣು ತಗೊಂಡ್ಬಿಟ್ಟು ಅದನ್ನ ನೀಟಾಗಿ ಬ್ಲೆಂಡ್ ಮಾಡಬೇಕು. ಅಂದ್ರೆ ಫುಲ್ ಅದ್ರ ಕನ್ಸಿಸ್ಟೆನ್ಸಿ ಸ್ಮೂತ್ ಆಗಬೇಕು. ಆ ಥರ ಸ್ಮೂತ್ ಕನ್ಸಿಸ್ಟೆನ್ಸಿ ಆಗಿದ್ದು ಮಗುಗ ಕೊಡ್ಬೋದು. ಕೆಲವೊಬ್ರು ಏನ್ ಮಾಡ್ತಾರೆ, ಯಾವುದೇ ಒಂದು ಪ್ಯೂರಿ ಮಾಡ್ಬೇಕಾದ್ರೆ ಲೂಸ್ ಆಗಿ ಮಾಡ್ಬಿಡ್ತಾರೆ. ಅಂದ್ರೆ ಅದು ಬ್ರೆಸ್ಟ್ ಮಿಲ್ಕ್ ಕುಡ್ದಿರ್ತದ ಮಗು ಇಷ್ಟು ದಿನ, ಸೊ ಬ್ರೆಸ್ಟ್ ಮಿಲ್ಕಿನ ಥರನೇ ಅನಿಸ್ಬೇಕಿದಕ್ಕ. ಸೊ ಅದು ಹಾಲು ಹೆಂಗ ತಿಳಿಯಾಗಿರ್ತದ ಅಷ್ಟೇ ತಿಳಿಯಾಗಿದ್ರೆ ಮಾತ್ರ ಮಗು ಕುಡಿತದಂತ ಅನ್ಕೋತಾರ. ಬಟ್ ಅದು ತಪ್ಪು. ಯಾಕಂತಂದ್ರೆ ಘನ ಆಹಾರ ಅಂದ್ರೆ ಅದು ನಾವು ಕೊಡೋ ಆಹಾರ ಘನವಾಗೇ ಇರಬೇಕು. ಒಂದು ಸಾಲಿಡ್ಸ್ ಇಂಟ್ರೊಡ್ಯೂಸ್ ಮಾಡತ್ತೀವಿ ಅಂತಂದ್ರೆ ಅದು ಸಾಲಿಡೇ ಇರಬೇಕು. ಅಂದ್ರೆ ಪೂರ್ತಿ ತಿಳಿಯಾಗಿರ್ಬಾರ್ದು. ಅದ್ರ ಕನ್ಸಿಸ್ಟೆನ್ಸಿ ಹೆಂಗಿರ್ಬೇಕಂತಂದ್ರೆ ಕ್ರೀಮ್ ಇರ್ತದಲ್ಲ ಆ ಥರ ಇರಬೇಕು. ಲೈಕ್ ಈಗ ಫಾರ್ ಎಕ್ಸಾಂಪಲ್ ನೀವು ಯಾವುದೋ ಒಂದು ಫ್ರೂಟ್ ಪ್ಯೂರಿ ಮಾಡಿದ್ರಿ ಅಂತಂದ್ರೆ, ಈಗ ಮಾವಿನ ಹಣ್ಣು ಸೀಸನ್ ಅದ, ಸೊ ಮಾವಿನ ಹಣ್ಣು ತೊಗೊಂಡ್ಬಿಟ್ಟು ಅದನ್ನ ಕರೆಕ್ಟಾಗಿ ಬ್ಲೆಂಡ್ ಮಾಡಿ ಅದ್ರದ್ದು ಪ್ಯೂರಿ ಮಾಡಿರ್ತೀರಿ. ಸೊ ಆ ಸ್ಪೂನಿಂದ ನೀವು ಆ ಪ್ಯೂರಿ ತಗೊಂಡಾಗ ಕೆಳಗೆ ಹಿಂಗೆ ಬಿಟ್ರ ಈಸಿಯಾಗಿ ಬೀಳಬಾರ್ದು, ಸ್ವಲ್ಪ ಥಿಕ್ ಇರ್ಬೇಕು ಕನ್ಸಿಸ್ಟೆನ್ಸಿ. ಪೂರ್ತಿ ತಿಳಿಯಾಗಿ ನೀರ್ ನೀರಾಗಿ ಅಂತೂ ಇರಲೇಬಾರ್ದು. ಆಮೇಲೆ ಈಗ ಪ್ಯೂರಿ ಅಂತಂದಲ್ಲ ನಾನು, ಯಾವುದೇ ರೀತಿ ಒಂದು ನೀರು ಹಾಕ್ಲಾರ್ದೇನೆ ಜಸ್ಟ್ ಹಣ್ಣು ಬ್ಲೆಂಡ್ ಮಾಡಿಬಿಟ್ಟು ಅದೇನು ಕನ್ಸಿಸ್ಟೆನ್ಸಿ ಬಂದಿರ್ತದ ಅದನ್ನು ನಾವು ಕೊಡಬಹುದು. ಆಮೇಲೆ ಯಾವ ಯಾವ ಹಣ್ಣುಗಳು ಕೊಡ್ಬೋದು, ಅಥವಾ ರಾಗಿ ಗಂಜಿ, ಜೋಳದ ಹಿಟ್ಟಿನ ಗಂಜಿ, ಈ ಥರ ಯಾವ್ದಾವ್ದು ಕೊಡ್ಬೋದು. ಆಮೇಲೆ ತರಕಾರಿಯಲ್ಲಿ ಯಾವುದನ್ನು ಪ್ಯೂರಿ ಮಾಡ್ಬೋದು ಮತ್ತು ಯಾವ ಥರ ಮಾಡಬೇಕು ಅನ್ನೋದಕ್ಕೆಲ್ಲ ನಾನು ಸೆಪ್ರೇಟಾಗಿ ಅದಕ್ಕೆ ವಿಡಿಯೋ ಮಾಡಿ ನನ್ನ ಚಾನಲ್ನಲ್ಲಿ ಹಾಕ್ತೀನಿ. ಬಟ್ ಈ ವಿಡಿಯೋನಾಗ ಮಗು ಸಾಲಿಡ್ಸ್ ಇಂಟ್ರೊಡ್ಯೂಸ್ ಮಾಡಿದಾಗ ಏನೆಲ್ಲ ಗೊತ್ತಿರ್ಬೇಕಂತ ಹೇಳಕತ್ತೀನಿ. ಸೊ ಅದಕ್ಕಷ್ಟೇ ಸೀಮಿತವಾಗಿರ್ತೀನಿ. ಫಸ್ಟ್ ಟೈಮ್ ನೀವು ಮಗುಗ ಒಂದು ಘನ ಆಹಾರನ ಕೊಡಕತ್ತೀರಿ, ಆವಾಗ ಆದಷ್ಟು ಒಂದು 3ರಿಂದ 4 ಸ್ಪೂನ್ ಅಷ್ಟೇ ಕೊಡಿ. ಪೂರ್ತಿ ಈಗ ಒಂದು ಫಾರ್ ಎಕ್ಸಾಂಪಲ್ ಈಗ ಅದೇ ಒಂದು ಮ್ಯಾಂಗೋ ತೊಗೊಂಡು ಅದ್ರದ್ದು ಪ್ಯೂರಿ ಮಾಡಿದ್ರು ಅಂದ್ರೆ ಅದು ಏನು ಒಂದು ಬಟ್ಲು ಪ್ಯೂರಿ ಆಗಿತ್ತು ಅಂತಂದ್ರೆ ಅದಿಷ್ಟು ಮಗುಗೆ ತಿನ್ನಿಸ್ಬೇಕು ಅಂತ ಮಾಡಕ್ಕೆ ಹೋಗ್ಬೇಡ್ರಿ. ಒಂದು 3ರಿಂದ 4 ಸ್ಪೂನ್ ಅಷ್ಟೇ ಕೊಡ್ರಿ. ಒಂದು ಚಿಕ್ಕ ಸ್ಪೂನ್ ಏನು ಇರ್ತದಲ್ಲ ಮಕ್ಕಳಿಗಂತ ಇರ್ತದಲ್ಲ ಸಣ್ಣ ಸ್ಪೂನ್, ಆ ಸ್ಪೂನಿಂದ ಒಂದು 3 to 4 spoon ಕೊಟ್ರೆ ಸಾಕು. ಒಮ್ಮೆನೇ ಜಾಸ್ತಿ ಯಾಕೆ ಕೊಡಕ್ಕೆ ಹೋಗ್ಬಾರ್ದು ಅಂತಂದ್ರೆ ಆ್ಯಕ್ಚುಲಿ ಮಗುಗ ಯಾವುದು ಆಹಾರಕ್ಕೆ ಅಲರ್ಜಿ ಅದನೋ ಅಥವಾ ಅದನ್ನು ಅರಗಿಸ್ಕೊಳ್ಳೋ ಶಕ್ತಿ ಮಗುಗೆ ಅದನೋ ಇಲ್ಲೋ ಅಂತ ನಾವು ಫಸ್ಟ್ ಟೈಮ್ ಅದಕ್ಕೆ ಘನ ಆಹಾರ ಇಂಟ್ರೊಡ್ಯೂಸ್ ಮಾಡಿದಾಗ ಚೆಕ್ ಮಾಡ್ಬೇಕಾಗ್ತದೆ. ಹಾಗಾಗಿ ಪೂರ್ತಿ ಎಲ್ಲ ಕೊಟ್ಟು ಖಾಲಿ ಮಾಡಕ್ಕೆ ಹೋಗ್ಬೇಡ್ರಿ. ಮಗುಗ ಯಾವುದೇ ರೀತಿ ಒಂದು ಅಲರ್ಜಿ ಅಥವಾ ಡೈಜೆಷನ್ ಇಶ್ಯೂಸ್ ಏನೋ ಆಗಲಾಗ್ಯದೇನಂತ ನೋಡ್ಬೇಕು. ಒಂದು 24 ಗಂಟೆ ಜಸ್ಟ್ ಚೆಕ್ ಮಾಡ್ರಿ. ಇವತ್ತು ಒಂದು ನಾನು ಹೊಸದಾಗಿ ಒಂದು ಸಾಲಿಡ್ಸ್ ಇಂಟ್ರೊಡ್ಯೂಸ್ ಮಾಡೀನಂದ್ರೆ ಅದಕ್ಕೆ ಮಗು ಹೆಂಗೆ ರಿಯಾಕ್ಟ್ ಮಾಡತ್ತದ, ಏನೋ ಆಗಲಾಗಿತ್ತು, ಏನೋ ಪ್ರಾಬ್ಲಮ್ ಇಲ್ಲ ಅಂತಂದ್ರೆ ನೆಕ್ಸ್ಟ್ ಡೇ ನೀವು ಸ್ವಲ್ಪ ಜಾಸ್ತಿ ಮಾಡ್ಬೋದು. ಅಥವಾ ಈಗ ಮುಂಜಾನೆ ಕೊಟ್ಟು ನೋಡಿರ್ತೀರಿ, ನೆಕ್ಸ್ಟ್ ಡೇ ಮಧ್ಯಾಹ್ನ ಕೊಡೋಕೆ ಸ್ಟಾರ್ಟ್ ಮಾಡಿರಿ. ಆಮೇಲೆ ಸ್ಟಾರ್ಟಿಂಗಲ್ಲಿ ತೊಗೊಳೋದು ಅಷ್ಟೇ, ಒಂದು 4-5 ಸ್ಪೂನ್ ತೊಗೋತವ ಮಕ್ಕಳು, ಅದಾದ್ಮೇಲೆ ಗ್ರ್ಯಾಜುವಲಿ ಇನ್ಕ್ರೀಸ್ ಮಾಡ್ಕೋತಾ ಹೋಗ್ತಾರೆ. ಸೊ ಹಾಗಾಗಿ ನಾವೇನು ಒಂದು ಹಣ್ಣು ಪ್ಯೂರಿ ಮಾಡಿದ್ರೆ ಅದು ಪೂರ್ತಿ ಹಣ್ಣು ತಿನ್ನಿಸ್ಬೇಕೆ ಅಂತಂದು ಫೋರ್ಸೆಬಲ್ ಫೀಡ್ ಮಾಡೋಕೆ ಹೋಗ್ಬಾರ್ದು, ಅದು ತಪ್ಪು. ಅದನ್ನು ಎಷ್ಟು ತಗೊಳ್ಳೋ ಶಕ್ತಿ ಇರ್ತದ ಅಷ್ಟನ್ನು ಮಾತ್ರ ತಗೋತದ ಮಗು. ಸೊ ಅಷ್ಟೇ ಒಂದು 4ರಿಂದ 5 ಸ್ಪೂನ್ವರೆಗೆ ಅಷ್ಟೇ ತೊಗೊತದ ಸ್ಟಾರ್ಟಿಂಗ್ ಇಂಟ್ರೊಡ್ಯೂಸ್ ಮಾಡಿದಾಗ. ಸೊ ಹೆಂಗೆ ಟೈಮ್ ಹೋಗ್ತಾ ಆಗ್ತದ ಅಂದರೆ ಈಗ 7 ಮುಗ್ದು 8 9 ತಿಂಗಳು 8 ತಿಂಗಳು ಹಂಗೆ ನಡೀತಿರ್ತದಲ್ಲ, ಅವಾಗ ಸ್ಲೋಲಿ ಇದು ಪ್ಯೂರಿ ಹೋಗ್ಬಿಟ್ಟು ಮ್ಯಾಶ್ ಮಾಡಿ ಕೊಡೋಕೆ ಸ್ಟಾರ್ಟ್ ಮಾಡಬೇಕು. ಅಂದರೆ ಇದೇನು ಬ್ಲೆಂಡ್ ಮಾಡಿಬಿಟ್ಟು ಕೊಡ್ತಿದ್ರಲ್ಲ, ಫುಲ್ ಸ್ಮೂತ್ ಕನ್ಸಿಸ್ಟೆನ್ಸಿ ಮಾಡಿ, ಅದು ಬಿಟ್ಟು ನೆಕ್ಸ್ಟ್ ಸ್ವಲ್ಪ ಕೈಯಿಂದನೇ ಮ್ಯಾಶ್ ಮಾಡೋದು. ಅಂದರೆ ಬನಾನ ಆಗಿರ್ಬೋದು ಅಥವಾ ಇದು ವಾಟರ್ ಮೆಲನು ಅಥವಾ ಪಪಾಯ, ಅದೆಲ್ಲ ಕೈಯಿಂದನೇ ಜಸ್ಟ್ ಮ್ಯಾಶ್ ಆ ಥರ ಕೈಯಿಂದ ಮ್ಯಾಶ್ಡ್ ಫುಡ್ ಕೊಡೋಕೆ ಸ್ಟಾರ್ಟ್ ಮಾಡಬೇಕು. ಅದಾದಮೇಲೆ ನೆಕ್ಸ್ಟ್ ಸ್ವಲ್ಪ ಈಗ ಅನ್ನ ಪೂರ್ತಿ ಮೆತ್ತಗೆ ಮಾಡ್ತೀವಲ್ಲ, ಮೆತ್ತಗೆ ಇರಬೇಕು ಅಂದ್ರೆ ಸ್ವಲ್ಪ ಸ್ವಲ್ಪ ಅಗಳಗಳಗಳು ಇರ್ತದಲ್ಲ, ಆ ಥರ ಫುಡ್ ಕೊಡೋಕೆ ಸ್ಟಾರ್ಟ್ ಮಾಡಬೇಕು. ಆಮೇಲೆ ಫಿಂಗರ್ ಫುಡ್ಸ್ ಅಂದ್ರೆ ಅದ್ರ ಕೈಯಲ್ಲೇ ಇಟ್ಕೊಂಡು ತಿನ್ನೋ ಹಂಗೆ, ಅಂದರೆ ಕ್ಯಾರೆಟ್ ಆಗಿರ್ಬೋದು, ಈ ಥರ ವೆಜಿಟೇಬಲ್ ಸ್ವಲ್ಪ ಬೇಯಿಸ್ಬಿಟ್ಟು ಚಂದ ಸ್ಟೀಮ್ ಮಾಡಿಬಿಟ್ಟು ಅದಕ್ಕೆ ಕೈಯಾಗ ಹಿಡ್ಕೊಂಡು ತಿನ್ನಕ್ಕೆ ಕೊಡೋಕೆ ಸ್ಟಾರ್ಟ್ ಮಾಡ್ಬೇಕು. ಇದೆಲ್ಲ ಸ್ಲೋಲಿ 9 ತಿಂಗಳು ಆಗೋ ಟೈಮಿಗೆ. ಓಕೆ, ಸ್ಟಾರ್ಟಿಂಗಿಂದ ಸ್ಟಾರ್ಟ್ ಮಾಡ್ಬೇಕಾದ್ರೆ ಫಸ್ಟ್ ಪ್ಯೂರಿನೇ ಮಾಡಬೇಕು. ಪ್ಯೂರಿ ಮಾಡಿದ್ರೆ ಅದಕ್ಕೆ ಸ್ಮೂತ್ ಕನ್ಸಿಸ್ಟೆನ್ಸಿ ಇರೋ ಕಾರಣ ಅದು ಮಗುಗ ಅಗಿಯಕ್ಕೂ ಈಸಿ ಆಗ್ತದ, ಪ್ಲಸ್ ತಿನ್ನಕ್ಕೂ ಈಸಿ ಆಗ್ತದ, ಆಮೇಲೆ ಅರ್ಗಿಸ್ಕೊಳಕ್ನು ಈಸಿ ಆಗ್ತದ. ಆಮೇಲೆ ಫಸ್ಟ್ ಟೈಮ್ ಸಾಲಿಡ್ಸ್ ಇಂಟ್ರೊಡ್ಯೂಸ್ ಮಾಡ್ಬೇಕಾದ್ರೆ ಆದಷ್ಟು ಮುಂಜಾನೆ ಅಥವಾ ಮಧ್ಯಾಹ್ನನೇ ಕೊಡ್ರಿ.
ರಾತ್ರಿ ಹೊತ್ತು ಅಥವಾ ಸಂಜೆ ಹೊತ್ತು ಯಾವಾಗ್ಲೂ ಕೊಡಕ್ಕೆ ಹೋಗ್ಬೇಡ್ರಿ. ಯಾಕೆ ಮುಂಜಾನೆ ಹೊತ್ತು ಮತ್ತು ಮಧ್ಯಾಹ್ನ ಅಂತಂದ್ರೆ, ಈಗ ಮುಂಜಾನೆ ನೀವೇನಾದರೂ ಕೊಟ್ರಿ, ಅದು ಮಗುಗೆ ಆಗಿ ಬರಲಿಲ್ಲ ಅಂತಂದ್ರೆ ಅದು ನಿಮ್ಗೆ ಅವಾಗೇ ಗೊತ್ತಾಗ್ತದೆ, ಡೇ ಟೈಮ್ನಾಗೆ ಗೊತ್ತಾಗ್ತದೆ. ಸೊ ಅದಕ್ಕೆ ಏನಾದರೂ ನೀವು ಮಾಡ್ಬೋದು. ಮಗುಗೆ ಡೈಜೆಷನ್ ಇಶ್ಯೂ ಆಯಿತು, ಲೂಸ್ ಮೋಷನ್ ಆಯಿತು, ಮೋಷನ್ ಪ್ರಾಬ್ಲಮ್ ಆಯಿತು, ಏನಿದ್ರು ಡೇ ಟೈಮ್ನಾಗೆ ನಿಮಗೆ ಗೊತ್ತಾಗ್ತದೆ. ನೀವು ಎಲ್ಲರೂ ಅಲರ್ಟ್ ಆಗಿರ್ತೀರಿ, ಎಚ್ಚರಿರ್ತಾರ. ಸೊ ನೋಡ್ಕೊತ ಇರ್ಬೋದು, ನಿಮಗೂ ಗೊತ್ತಾಗ್ತದ, ಮಗುಗೂ ಹ್ಯಾಂಡಲ್ ಮಾಡೋಕ್ಕೆ ಈಸಿ ಆಗ್ತದೆ ಡೇ ಟೈಮ್ನಾಗ. ಅಥವಾ ಏನಾರ ಇಮಿಡಿಯೇಟ್ ಅಟೆನ್ಷನ್ ನೆಸಸರಿ ಇತ್ತಂದ್ರೂ ಡಾಕ್ಟರ್ ಹತ್ರನೂ ಹೋಗ್ಬೋದು. ಅದೇ ನೀವು ರಾತ್ರಿ ಹೊತ್ತು ಕೊಟ್ಟಾಗ ಏನಾಗ್ತದ, ಮಗು ಅದಕ್ಕೆ ಅಲರ್ಜಿ ಡೆವಲಪ್ ಮಾಡ್ಕೊಂತು ಅಥವಾ ಡೈಜೆಷನ್ ಮಾಡ್ಕೊಳಕ್ಕೆ ಏನಾದರೂ ತೊಂದರೆ ಆಯಿತು, ಮೋಷನ್ ಪ್ರಾಬ್ಲಮ್ ಆಯಿತು ಅಂದ್ರೆ ಅದಕ್ಕೆ ರಾತ್ರಿ ಹೊತ್ನಾಗ ಆಗ್ತದ. ಅವಾಗ ಕರೆಕ್ಟಾಗಿ ಮಗು ಕಡೆ ಕಾನ್ಸಂಟ್ರೇಟ್ ಮಾಡೋದಾಗಲ್ಲ. ಆಮೇಲೆ ಮಗುದು ನಿದ್ದೆ ಹಾಳಾಗ್ಬಿಡ್ತದ. ಆಮೇಲೆ ಮುಂಜಾನೆ ಆಗತನ ವೇಟ್ ಮಾಡ್ಬೇಕಾಗ್ತದ ಇಮಿಡಿಯೇಟಾಗಿ ಹಾಸ್ಪಿಟಲಲ್ಲಿ ಕರ್ಕೊಂಡು ಹೋಗ್ಬೇಕಂದ್ರೆ. ಸೊ ಅದೆಲ್ಲ ಪ್ರಾಬ್ಲಮ್ ಅವಾಯ್ಡ್ ಮಾಡ್ಬೇಕಂದ್ರೆ ಆದಷ್ಟು ಮುಂಜಾನೆ ಅಥವಾ ಮಧ್ಯಾಹ್ನ ಕೊಡ್ರಿ. ನೆಕ್ಸ್ಟ್ ಡೇ ಇವತ್ತು ಮುಂಜಾನೆ ಕೊಟ್ಟಿದ್ರಂದ್ರೆ ನೆಕ್ಸ್ಟ್ ಡೇ ಮುಂಜಾನೆ ತನ ವೇಟ್ ಮಾಡಿರಿ, ಒಂದು 24 ಅವರ್ಸ್ ಆಗ್ತದಲ್ಲ. ಸೊ ಮಗುಗೆ ಏನೂ ಪ್ರಾಬ್ಲಮ್ ಆಗಿಲ್ಲ, ತೊಂದರೆ ಆಗಿಲ್ಲ ಅಂತ ಗೊತ್ತಾಯ್ತ್ರೆ ನೆಕ್ಸ್ಟ್ ಡೇನು ನೀವು ಸ್ವಲ್ಪ ಸ್ವಲ್ಪ ಅದೇ ಫುಡ್ಡನ್ನ ಕಂಟಿನ್ಯೂ ಮಾಡಿ ಕೊಡ್ಬೋದು. ಆಮೇಲೆ ಸ್ಲೋಲಿ ಸ್ವಲ್ಪ ವೆರೈಟಿನೂ ಇಂಟ್ರೊಡ್ಯೂಸ್ ಮಾಡ್ತಾ ಹೋಗೋದು ಭಾಳ ಚಲೋ. ಆ್ಯಕ್ಚುಲಿ ಎಲ್ಲ ಫುಡ್ಡಿಗೆ ಮಕ್ಕಳೇನು ಅಲರ್ಜಿ ಡೆವಲಪ್ ಮಾಡ್ಕೊಳ್ಳಲ್ಲ. ಏನಂತಂದರೆ ಈಗ ಫ್ಯಾಮಿಲಿ ಹಿಸ್ಟ್ರಿ, ಈಗ ಮಗುದ ತಂದೆ ಅಥವಾ ತಾಯಿಗೆ ಯಾವುದೋ ಒಂದು ಹಣ್ಣು ಆಗಿ ಬರ್ತಿರಲ್ಲ, ಲೈಕ್ ಮಾವಿನ ಹಣ್ಣು ತಿಂದ ತಕ್ಷಣ ಮುಖ ಎಲ್ಲ ಗಾದ್ರಿ ಬರೋದು ಆಗೋದು, ಅಥವಾ ಏನೋ ಒಂದು ಅಲರ್ಜಿ, ಶೇಂಗಾ ತಿಂದ ತಕ್ಷಣ ಒಂಥರ ಆಗೋದು, ಎಳ್ಳು ತಿಂದರೆ ಒಂಥರ ಆಗೋದು, ಹಿಂಗೆ ಏನಾರೇ ಒಂದು ಅಲರ್ಜಿ ಇರ್ತದೆ ಒಂದೊಂದು ಫುಡ್ಡಿಗೆ ಅವರು ಮಗುದ ತಾಯಿ ಅಥವಾ ತಂದೆಗೆ. ಹಂಗಿದ್ದಾಗ ಫ್ಯಾಮಿಲಿ ಹಿಸ್ಟ್ರಿಯಲ್ಲಿ ಆ ಥರ ಏನಾದರೂ ಇದ್ದಾಗ ಅದನ್ನ ಸ್ವಲ್ಪ ತಲೆಗೆ ಇಟ್ಕೊಂಡು ನೋಡ್ರಿ. ಸೊ ಅವಾಗ ಅದು ಮಗುಗ್ನು ಆಗಿ ಬರ್ದೇನೆ ಇರಬಹುದು. ಅಂಥದ್ದು ಏನಾರ ಇಂಟ್ರೊಡ್ಯೂಸ್ ಮಾಡಿದಾಗ ಅವಾಗ ಮಗು ಅಲರ್ಜಿ ಡೆವಲಪ್ ಮಾಡ್ಕೋಬೋದು. ಸೊ ಅವಾಗ ಸ್ವಲ್ಪ ನೋಡ್ಬೇಕಾಗ್ತದೆ, ಒಂದು 24 ಅವರ್ಸ್ ಮಗುಗೇನು ತೊಂದರೆ ಆಗಿಲ್ಲ ಅಂತ ಗೊತ್ತಾದ್ಮೇಲೆ ನಾವು ಕಂಟಿನ್ಯೂ ಮಾಡ್ಬೋದು. ಆಮೇಲೆ ನಿಧಾನವಾಗಿ ಬೇರೆ ಬೇರೆ ಅಂದ್ರೆ ವೆರೈಟಿ ಇಂಟ್ರೊಡ್ಯೂಸ್ ಮಾಡ್ಕೊತ ಹೋಗ್ಬೇಕಂದ್ರೆ, ಈಗ ನೀವು ಮಾವಿನ ಹಣ್ಣಿನ ಪ್ಯೂರಿ ಮಾಡಿಕೊಟ್ಟಾಗ ಮಗು ಚಲೋ ತಿಲ್ಲಕತ್ತದಂತ ಬರೇ ದಿನ ಮಾವಿನ ಹಣ್ಣಿಂದೇ ಪ್ಯೂರಿ ಮಾಡ್ಕೊಡೋದು ಚಲೋ ಅಲ್ಲ. ವೆರೈಟಿ ಬೇರೆ ಬೇರೆ ಮತ್ತು ಬೇರೆ ಹಣ್ಣು, ಪಪಾಯ, ಬನಾನಾ ಎಲ್ಲನೂ ಪ್ಯೂರಿ ಮಾಡಿಬಿಟ್ಟು ಕೊಡೋಕೆ ಸ್ಟಾರ್ಟ್ ಮಾಡಬೇಕು. ವೆಜಿಟೇಬಲಲ್ಲೂ ಕ್ಯಾರೆಟ್ ಎಲ್ಲ ಸ್ಟೀಮ್ ಮಾಡಿಬಿಟ್ಟು ಚಂದ ಬೇಯಿಸ್ಬಿಟ್ಟು ಅದನ್ನು ಪ್ಯೂರಿ ಮಾಡಿ ಕೊಡೋಕೆ ಸ್ಟಾರ್ಟ್ ಮಾಡ್ಬೇಕು. ಅಂದ್ರೆ ವೆರೈಟಿ ಇಂಟ್ರೊಡ್ಯೂಸ್ ಮಾಡಬೇಕು ಮಗುಗೆ, ಎಲ್ಲ ರೀತಿ ಒಂದು ಟೇಸ್ಟು ಟೆಕ್ಸ್ಚರಿಗೆ ಇಂಟ್ರೊಡ್ಯೂಸ್ ಮಾಡಿಸ್ಬೇಕು. ಆಮೇಲೆ ನೆಕ್ಸ್ಟ್ ವೆರಿ ಇಂಪಾರ್ಟೆಂಟ್ ಇದು ಏನಂತಂದ್ರೆ, ಬಹಳಷ್ಟು ಜನ ಏನು ಅನ್ಕೋತಾರಂದ್ರೆ, ಈಗ ನಾ ಮಗುಗ ಸಾಲಿಡ್ಸ್ ಕೊಡೋಕೆ ಸ್ಟಾರ್ಟ್ ಮಾಡೀನಿ, ಸೊ ನಾನು ಎದೆ ಹಾಲು ಕೊಡೋದು ಕಡಿಮೆ ಮಾಡಬಹುದು, ಅಂದ್ರೆ ಎದೆ ಹಾಲು ಕೊಡ್ಲಿಲ್ಲ ಅಂದ್ರೂ ನಡೀತದ, ಅಥವಾ ಫಾರ್ಮುಲಾ ಮಿಲ್ಕ್ ಕೊಡಕತ್ತಿದ್ರಂದ್ರೆ ಫಾರ್ಮುಲಾ ಮಿಲ್ಕ್ ಬಿಟ್ರೆ ನಡೀತದ ಅಂತ ಅನ್ಕೊಳ್ಳೋದು. ಬಟ್ ಇದು ತಪ್ಪು, ಹಂಗೆ ಮಾಡಬಾರ್ದು. ಆ್ಯಕ್ಚುಲಿ ಒಂದು ವರ್ಷದ ತನಕ ಮಗುದು ಮೇನ್ ಫುಡ್ ಅಂದ್ರೇ ಎದೆ ಹಾಲು, ಅಥವಾ ಫಾರ್ಮುಲಾ ಮಿಲ್ಕ್ ಕೊಡಕತ್ತಿದ್ರಂದ್ರೆ ಅದೇ ಮೇನ್ ಫುಡ್ ಆಗಿರ್ತದ. ಅದು ಬಿಟ್ಟು ನಾವು ಸಾಲಿಡ್ಸ್ ಕೊಡಕತ್ತೀವಲ್ಲ, ಘನ ಆಹಾರ ಏನೇ ಕೊಡಕತ್ತಿರ್ಬೋದು, ಹಣ್ಣಾಗಿರ್ಲಿ ತರಕಾರಿ ಏನೇ ಇದ್ರೂ ಅದೆಲ್ಲದು ಕಾಂಪ್ಲಿಮೆಂಟ್ರಿ. ಸಾಲಿಡ್ಸ್ ನಾವೇನು ಕೊಡಕ್ಕೆ ಸ್ಟಾರ್ಟ್ ಮಾಡ್ತೀವಿ ಅದು ಬ್ರೆಸ್ಟ್ ಮಿಲ್ಕ್ನ ರೀಪ್ಲೇಸ್ ಮಾಡಲ್ಲ, ಅದಕ್ಕೆ ಕಾಂಪ್ಲಿಮೆಂಟ್ರಿ ಆಗಿ ಆ್ಯಡ್ ಆನ್ ಆಗಿರ್ತದೆ ಅಷ್ಟೇ. ಅಂದ್ರೆ ಮಗುವಿನ ಡಯಟಿಗೆ ಒಂದು ಹೊಸ ನ್ಯೂಟ್ರಿಷನಲ್ ವ್ಯಾಲ್ಯೂ ಆ್ಯಡ್ ಆಗ್ತದ ಅಥವಾ ಕ್ಯಾಲರೀಸ್ ಆ್ಯಡ್ ಆಗ್ತದ. ಸೊ ಆಸ್ ಯೂಶುವಲ್ ನೀವು ಮಗು ಮುಂಚೆಯಿಂದ ಬ್ರೆಸ್ಟ್ ಮಿಲ್ಕ್ ಅಥವಾ ಫಾರ್ಮುಲಾ ಮಿಲ್ಕ್ ಏನು ಕೊಡ್ತಿರ್ತಿದ್ರಿ ಅದನ್ನ ಹಾಗೆ ಕಂಟಿನ್ಯೂ ಮಾಡ್ತಾ ಸಾಲಿಡ್ಸ್ ಸ್ಟಾರ್ಟ್ ಮಾಡಬೇಕು. ನೆಕ್ಸ್ಟ್ ಇದನ್ನು ವೆರಿ ಇಂಪಾರ್ಟೆಂಟ್ ಏನಂದ್ರೆ, ಸಾಲಿಡ್ಸ್ ಸ್ಟಾರ್ಟ್ ಮಾಡಿದಾಗ ಈಗ ಪ್ಯೂರಿ ಆಗಿರ್ಬೋದು ಅಥವಾ ಗಂಜಿ ಏನು ಮಾಡಿದ್ರು ಅದರಲ್ಲಿ ಉಪ್ಪು ಅಥವಾ ಸಕ್ಕರೆ ಬಳಸಬಾರ್ದು. ಒಂದು ವರ್ಷದ ತನಕ ಮಗುಗ ಉಪ್ಪು, ಸಕ್ಕರೆ, ಹಸುವಿನ ಹಾಲು ಏನು ಕೊಡ ಹಂಗಿಲ್ಲ. ಇದಕ್ಕಂತೆ ನಾ ಒಂದು ಸೆಪ್ರೇಟ್ ವಿಡಿಯೋ ಮಾಡೀನಿ, ಒಂದು ವರ್ಷದ ಒಳಗಿನ ಮಗುಗ ಯಾವ್ದ್ಯಾವ್ದು ಪದಾರ್ಥಗಳು ನಾವು ಒಟ್ಟೆ ಬಳಸಬಾರ್ದು, ಅದನ್ನ ಕೊಡಬಾರ್ದು ಅಂತ. ಈ ವಿಡಿಯೋನಾಗ ಯಾಕೆ ಕೊಡಬಾರ್ದು, ಯಾವ್ದ್ಯಾವ್ದು ಕೊಡಬಾರ್ದು ಅಂತೆಲ್ಲ ಹೇಳಕ್ ಹೋಗಲ್ಲ, because ಅದು ಲಾಂಗ್ ಆಗ್ತದ. ನಿಮಗೆ ಅದ್ರ ಬಗ್ಗೆ ಡೀಟೇಲ್ ಆಗಿ ಮಾಹಿತಿ ಬೇಕಂತಂದ್ರೆ ಅದ್ರದ್ದು ವಿಡಿಯೋದ ಲಿಂಕ್ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಮ್ಯಾಲ ಐ ಬಟನ್ನಾಗೂ ಕೊಟ್ಟಿರ್ತೀನಿ, ಚೆಕ್ ಮಾಡ್ಕೋಬೋದು. ಆಮೇಲೆ ಯಾವಾಗೇ ಮಗುಗ ಫೀಡ್ ಮಾಡ್ಬೇಕಾದ್ರೆ ಮ್ಯಾಪ್ ಮೇಲೆ ಹಿಂಗ ಮಲ್ಗಿಸ್ಬಿಟ್ಟು ಕೊಡ್ತಾರೆ ಕೆಲವು ಜನ, ಬಟ್ ಹಂಗೆ ಫೀಡ್ ಮಾಡಬಾರ್ದು. ಮಗುಗೆ ಯಾವಾಗ್ಲೂ ಕೂಡಿಸ್ಬಿಟ್ಟು ಅದು ಹಿಂಗೆ ಸ್ಟ್ರೇಟ್ ಅಪ್ರೈಟ್ ಪೊಸಿಷನಲ್ಲೇ ಕೂಡಿಸ್ಬಿಟ್ಟು ಮಗುಗ ಫೀಡ್ ಮಾಡಬೇಕು. ಅಥವಾ ಫೀಡಿಂಗ್ ಚೇರ್ ಸಿಗ್ತಾವಲ್ಲ, ಆ ಥರ ಚೇರ್ ಮೇಲೋ ಅಥವಾ ಸೋಫಾ ಮೇಲೋ ಎಲ್ಲಿ ಕೂಡ್ಸಿದ್ರು ಕರೆಕ್ಟಾಗಿ ಇರೆಕ್ಟಾಗಿ ಅಪ್ರೈಟ್ ಪೊಸಿಷನಲ್ಲಿ ಕೂಡಿಸ್ಬಿಟ್ಟು ಫೀಡ್ ಮಾಡೋದ್ರಿಂದ ಏನಾಗ್ತದ, ಮಗುಗ ಚೋಕಿಂಗ್ ಎಲ್ಲ ಆಗಂಗಿಲ್ಲ. ಸೊ ಈಸಿಯಾಗಿ ಸ್ವಾಲೋ ಮಾಡೋಕೆ ಆಗ್ತದ. ಆಮೇಲೆ ಡೈಜೆಷನಲ್ಲೂ ಏನೂ ಪ್ರಾಬ್ಲಮ್ ಆಗಂಗಿಲ್ಲ. ಆಮೇಲೆ ಮಗುಗೂ ರೂಢಿ ಬೀಳುತ್ತದ. ಅದು ಏನರ ಆಟ ಆಡ್ಕೊಂತ ಅಥವಾ ಲ್ಯಾಬ್ ಮೇಲೆ ಹಿಂಗೆ ಮಲ್ಕೊಂಡಿತ್ತು ಹಾಗೆ ನಾವು ಉಣ್ಸಕತ್ವಂದ್ರೆ ಅದಕ್ಕೆ ಹಾಗೆ ರೂಢಿ ಆಗ್ಬಿಟ್ಟಿರ್ತದೆ. ಸೊ ಫಸ್ಟಿಂದಾನೇ ಅದಕ್ಕೆ ಕರೆಕ್ಟಾಗಿ ಕೂಡಿಸ್ಬಿಟ್ಟೆ ನಾವು ಊಟ ಕೊಡೋಕೆ ಸ್ಟಾರ್ಟ್ ಮಾಡಿದಾಗ ಅದನ್ನು ಹಾಗೆ ಕಂಟಿನ್ಯೂ ಮಾಡ್ತದ ಮತ್ತು ಮಗುಗೂ ಚೋಕಿಂಗ್ ಹೆಜಾರ್ಡ ಆ ಥರ ಏನೂ ಆಗಂಗಿಲ್ಲ. ಆಮೇಲೆ ಫಸ್ಟ್ ಟೈಮ್ ಇಂಟ್ರೊಡ್ಯೂಸ್ ಮಾಡಿದಾಗ ಕನ್ಸಿಸ್ಟೆನ್ಸಿ ಸ್ಮೂತಾಗೇ ಇರ್ಬೇಕಂತ ಹೇಳಿದೆ ನಾನು. ಅದು ಮ್ಯಾಶ್ಡ್ ಫಾರ್ಮಲ್ಲಿ ಏನಾದರೂ ಕೊಟ್ರಂದ್ರೆ ಅವಾಗ್ನೂ ಚೋಕಿಂಗ್ ಹೆಜಾರ್ಡ್ ಆಗೋ ಪ್ರಾಬ್ಲಮ್ ಇರ್ತದೆ. ಅಂದ್ರೆ ಗಂಟ್ಲಲ್ಲಿ ಸಿಕ್ಕಾಕೋತದ, ಅವಾಗ ಉಸಿರಾಡಕ್ಕೆ ತೊಂದರೆ ಆಗ್ತದೆ ಮಗುಗೆ. ಸೊ ಆದಷ್ಟು ಭಾಳ ಸ್ಮೂತಾಗಿ ಪ್ಯೂರಿ ಮಾಡ್ಬೇಕು, ಪ್ಯೂರಿ ಮಾಡ್ಕೊಡ್ಬೇಕಂದ್ರೆ. ಸೊ ಲಾಸ್ಟಲ್ಲಿ ಮಗುಗೆ ಸಾಲಿಡ್ಸ್ ಕೊಡ್ತಾ ಕೊಡ್ತಾ ಫಸ್ಟ್ ಒಂದು 3-4 ಸ್ಪೂನಿಂದ ಸ್ಟಾರ್ಟ್ ಮಾಡ್ತೀವಿ. ಆಮೇಲೆ ಸ್ಲೋಲಿ ಗ್ರ್ಯಾಜುವಲಿ ಅದ್ರ ಕ್ವಾಂಟಿಟಿನೂ ಕೂಡ ಇನ್ಕ್ರೀಸ್ ಮಾಡ್ಕೊತ ಹೋಗಬೇಕು. ಆಮೇಲೆ ವೆರೈಟಿ ಕೂಡ ಆ್ಯಡ್ ಮಾಡ್ಕೊತ ಹೋಗಬೇಕು. ಇದರಿಂದ ಮಗು ಎಲ್ಲ ರೀತಿಯಾದ ಒಂದು ಟೇಸ್ಟು ಮತ್ತು ಟೆಕ್ಸ್ಚರಿಗೆ ಇಂಟ್ರೊಡ್ಯೂಸ್ ಆಗ್ತದ, ಅದನ್ನೆಲ್ಲ ಚಲೋ ರೀತಿಯಾಗಿ ತೊಗೊಳಕ್ಕೆ ಸ್ಟಾರ್ಟ್ ಮಾಡ್ತದ. ಆಮೇಲೆ ಅದ್ರಾಗಿರೋ ಎಲ್ಲ ನ್ಯೂಟ್ರಿಷನಲ್ ವ್ಯಾಲ್ಯೂ ಕೂಡ ಮಗುಗ ಹೋಗ್ತದ. ಈ ವಿಡಿಯೋದಲ್ಲಿರೋ ಇನ್ಫಾರ್ಮೇಶನ್ ನಿಮ್ಗೆ ಯೂಸ್ಫುಲ್ ಆಗಿದೆ ಅಂತ ಅನ್ಕೊಂಡಿದ್ನಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ ಹೇಗೆ ಅನ್ನಿಸ್ತು ಅಂತ. ಹಾಗೆ ನನ್ನ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಆಗೋಣ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.